ನಮಸ್ತೆ ಸ್ನೇಹಿತರೆ, ವಿಘ್ನ ಸಂತೋಷಿಗಳು ಅಂತಂದರೆ ನಾವು ಮಾಡ್ತಕ್ಕಂತಹ ಯಾವುದೇ ಕೆಲಸಕ್ಕೆ ವಿಘ್ನವನ್ನು ತಂದುಕೊಟ್ಟು ತಂದೊಡ್ಡಿ ಆ ವಿಘ್ನವನ್ನು ನೋಡಿ ಅವರು ಕೇಕೆ ಹಾಕಿ ನಗ್ತಾ ಇರ್ತಾರೆ. ಅಂತಹದಕ್ಕೆ ಅಂಥವರಿಗೆ ವಿಘ್ನ ಸಂತೋಷಿಗಳು ಅಂತ ಕರೀತಾರೆ. ಇಂತಹ ವಿಘ್ನ ಸಂತೋಷಿಗಳು ತಾವು ಮುಂದೆ ಹೋಗಿ ಯಾವುದೇ ರೀತಿಯ ಒಳ್ಳೆಯ ಕೆಲಸಗಳನ್ನು ಮಾಡೋದಿಲ್ಲ ಹಾಗೂ ಒಳ್ಳೆಯ ಕೆಲಸ ಮಾಡುವವರಿಗೂ ಸಹಿತ ಬಿಡೋದಿಲ್ಲ. ಅವರಿಗೆ ಯಾವಾಗಲೂ ಇನ್ನೊಬ್ಬರ ಕೆಲಸಗಳಲ್ಲಿ ನಿಂದೆಯಾಡುವುದು ಹಾಗೂ ಆ ಕೆಲಸವನ್ನು ಕೆಡಿಸುವ ಉದ್ದೇಶವನ್ನು ಹೊಂದಿರ್ತಾರೆ. ಅವರಿಗೆ ತಮಗಿಂತ ಬೇರೆಯವರ ಮೇಲೆಯೇ ಹೆಚ್ಚಿನ ಫೋಕಸ್ ಇರುತ್ತದೆ. ಅಂತಂದರೆ ಇನ್ನೊಬ್ಬರ ಬಗ್ಗೆಯೇ ಹೆಚ್ಚು ಜಾ ವಿಚಾರಗಳನ್ನು ಮಾಡ್ತಾ ಇರ್ತಾರೆ, ತಮ್ಮ ಬಗ್ಗೆ ಯಾವುದೇ ರೀತಿ ವಿಚಾರಗಳಿರುವುದಿಲ್ಲ. ಇಂಥವರು ತಾವು ಬೆಳೆಯುವುದಿಲ್ಲ ಹಾಗೂ ಅವ್ರ ಜೊತೆ ಇದ್ದವ್ರನ್ನೂ ಯಾವುದೇ ಕಾರಣಕ್ಕೂ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ. ಇವ್ರ ಬಗ್ಗೆ ನಾವು ಹೇಗಿರ್ಬೇಕಂತಂದ್ರೆ ಭಾಳ ಜಾಗ್ರತೆಯಿಂದ ಇರಬೇಕು. ಇವ್ರು ಯಾವಾಗ ನಮ್ಗೆ ತೊಂದರೆ ಕೊಡ್ತಾರೆ ಅನ್ನೋದು ತಿಳಿಯೋದಿಲ್ಲ. ಅದಕ್ಕೆ ಭಾಳ ಜಾಗ್ರತೆಯಿಂದ ಇರಬೇಕು, ಆದಷ್ಟು ದೂರ ಇರಬೇಕು ಇವರಿಂದ. ಅಂದಾಗ ಮಾತ್ರ ನಾವು ಗೆದ್ಕೊ ಗೆದ್ದು ಗೆಲ್ಲಬಹುದಾಗಿದೆ. ಇದಕ್ಕೊಂದು ಒಳ್ಳೆಯ ಉದಾಹರಣೆ ಅಂತಂದರೆ ನಾವು ಕ್ರಿಕೆಟ್ದಲ್ಲಿ ನೋಡ್ಬೋದು. ಇಬ್ಬರು ಮೇನು ಇಬ್ಬರು ಬ್ಯಾಟ್ಸ್ಮನ್ಗಳಿರ್ತಾರೆ. ಅದರಲ್ಲಿ ಒಬ್ಬ ಬ್ಯಾಟನಿಂದ ಆಟವನ್ನು ಆಡ್ತಾ ಇರ್ತಾನೆ. ಹನ್ನೊಂದು ಜನ ಬೌಂಡ್ರಿಗಳನ್ನು ಕಾಯ್ತಾ ಇರ್ತಾರೆ. ನಾವು ಇವರನ್ನೇ ನಾವು ಈ ವಿಘ್ನ ಸಂತೋಷಗಳಂತ ಕರಿಬೋದಾಗಿದೆ. ಯಾಕಂತಂದರೆ ಇವರು ನಾವು ಹೊಡೆದಂಥ ಬಾಲವನ್ನು ಕ್ರಿಕೆಟ್ನ ಬೌಂಡ್ರಿಯಿಂದ ಹೊರಗೆ ಹೋಗಲಿಕ್ಕೆ ಆಸ್ಪದ ಕೊಡೋಂಗಿಲ್ಲ, ನಡುವೆ ಹಿಡಿದು ಬಿಡ್ತಾರೆ. ಇದರಿಂದ ನಮ್ಮ ಆಟಕ್ಕೆ ತೊಂದರೆ ಮಾಡ್ತಾ ಇರ್ತಾರೆ ಇವರು. ಇದೊಂದು ಆಟ ಮಾತ್ರ, ಆದರೆ ಇದರಿಂದ ನಾವು ಕಲಿಬೇಕಾದದ್ದು ಭಾಳ ಐತಿ. ಏನಂತಂದ್ರೆ ಇದೇ ರೀತಿಯೂ ನಮ್ಮ ಜೀವನದಾಗ ತೊಂದರೆ ಕೊಡೋ ಜನ ಇರ್ತಾರೆ. ಇವರೆಲ್ಲರನ್ನು ತಪ್ಪಿಸ್ಕರಿಂದ ನಾವು ನಮ್ಮ ಸಾಧನೆಗಳನ್ನು ಮಾಡಬೇಕಾಗ್ತದೆ. ಬೌಂಡ್ರಿಗೆ ಸಿಕ್ಸ್ ಹೊಡಿಬೇಕಾಗ್ತದೆ. ಅವಾಗ ಮಾತ್ರ ನಮಗೆ ಕೀರ್ತಿ ಪತಾಕೆ ಅನ್ನೋದು, ಬಹುಮಾನ ಅನ್ನೋದು ನಮಗೆ ಸಿಗ್ತಾ ಇರ್ತೈತಿ. ಇಲ್ಲಂತಂದ್ರೆ ನಾವು ಅವ್ರ ಬಗ್ಗೆನೇ ಹೆಚ್ಚು ಫೋಕಸ್ ಮಾಡ್ಕೋತ ಕುಂತು ಕುಂತು ಅಂತಂದ್ರೂ ಸಹಿತ ನಡೆಯಂಗಿಲ್ಲ. ಯಾಕಂತಂದ್ರೆ ಆ ಹನ್ನೊಂದು ಜನ ಅವ್ರು ನಮ್ಮನ್ನು ಎಲ್ಲಿಯಾದರೂ ವಿಕೆಟ್ ಮಾಡ್ಬೇಕಂತ ನೋಡ್ತಾನೆ ಇರ್ತಾರೆ. ಆದ್ರೆ ಅವರ ಕೈಗೆ ಸಿಗದಂಗೆ ನಾವು ಬೌಲನ್ನು ಬೌಂಡ್ರಿ ಕಟ್ಟಿದಾಗ ಮಾತ್ರ ನಮಗೆ ಬಹುಮಾನ ಅನ್ನೋದು ಸಿಗ್ತೈತಿ. ಆದ್ದರಿಂದ ನಾವು ಆಡುವಾಗ ಬಹಳ ಎಚ್ಚರಿಕೆಯಿಂದ ಆಡಬೇಕು. ಉದ್ಯೋಗಗಳನ್ನು ಮಾಡುವಾಗ ಸಹಿತ ಎಚ್ಚರಿಕೆಯಿಂದ ಮಾಡಬೇಕಾಗ್ತದೆ. ಈ ಯಾವುದೇ ಕ್ಷೇತ್ರ ಇರಲಿ, ಯಾವುದೇ ಉದ್ಯೋಗ ಇರಲಿ, ಎಲ್ಲದಕ್ಕೂ ಇವರು ಅಡಚಣೆಗಳನ್ನು ಮಾಡ್ತಾನೆ ಇರ್ತಾರೆ. ಇವ್ರಿಗೆ ನಮ್ಮ ಅದು ನಮ್ಮಿಂದ ಏನೂ ಲಾಭ ಇರೋಂಗಿಲ್ಲ. ಬದಲಿಗೆ ನಮ್ಮನ್ನು ಕಾಲು ಹಿಡಿದು ಜಗ್ಗುವ ಅಥವಾ ನಮ್ಮನ್ನು ಕೆಳಗೆ ತರುವ ಉದ್ದೇಶ ಮಾತ್ರ ಇರ್ತೈತಿ. ಯಾಕಂತಂದ್ರೆ ಇವ್ರಿಗಿಂತ ನಾವು ಮುಂದೆ ಹೋದವು ಅಂತಂದ್ರೆ ತೊಂದರೆ ಯಾರಿಗೆ? ಅವ್ರಿಗೆ ತೊಂದರೆ. ನೋಡು ಅವ ಹೆಂಗೆ ಮುಂದೆ ಹೊಂಟಾನಂತ ಅನ್ನಿಸ್ತಿರ್ತೈತಿ. ಅದಕ್ಕೆ ಆದಷ್ಟು ಇಂಥ ಜನರಿಂದ ನಾವು ದೂರ ಇದ್ದಾಗ ನಮ್ಮ ಗುರಿಯನ್ನು, ಗೋಲನ್ನು ನಾವು ಮುಟ್ಟಲಿಕ್ಕೆ ಸಾಧ್ಯ ಐತಿ. ಮತ್ತು ಇಂಥವ್ರ ಬಗ್ಗೆ ಭಾಳ ಜಾಗೃತಿ ಇರಬೇಕು. ಈಗ ನಿಮಗೆ ಅನಿಸ್ತಿರ್ಬೋದು ಸ್ನೇಹಿತರೆ, ಇಂಥ ಜನರನ್ನು ನಾವು ಹೇಗಾದರೂ ಮಟ್ಟ ಹಾಕ್ಬೋದಾ ಅಂತ ಕೇಳ್ತಿರ್ಬೋದು. ಮನುಷ್ಯನಲ್ಲಿ ನಿಮಗೆ ಪ್ರಶ್ನೆ ಮೂಡ್ತಾ ಇರ್ಬೋದು, ಇಂಥವರಿಂದ ನಾವು ಇವ್ರನ್ನ ಸಂಪೂರ್ಣವಾಗಿ ಮುಗಿಸಿಬಿಡ್ಬೇಕು, ಇಲ್ಲ ಅಂತಂದ್ರೆ ಇವ್ರನ್ನ ಮಟ್ಟ ಹಾಕೋದು ಹೆಂಗೆ ಅಂತ ನೀವು ವಿಚಾರ ಮಾಡ್ತಿರ್ಬೇಕು. ಮಟ್ಟ ಹಾಕಲಿಕ್ಕೆ ನಡೆಯೋದಿಲ್ಲ ಸ್ನೇಹಿತರೆ. ಯಾಕಂತಂದ್ರೆ ಈಗ ಮನುಷ್ಯರನ್ನ ನೀವು ಮಟ್ಟ ಹಾಕ್ಬೋದು, ಒಮ್ಮೊಮ್ಮೆ ಸೃಷ್ಟಿಯು ಅಥವಾ ಪ್ರಕೃತಿಯು ಒಮ್ಮೊಮ್ಮೆ ಇದೇ ರೀತಿ ಆಟಗಳನ್ನ ಆಡ್ತಾ ಇರ್ತೈತಿ. ಅವಾಗ ಏನು ಮಾಡೋಕ್ಕಾಗ್ತೈತಿ? ಏನು ಮಾಡೋಕ್ಕಾಗಂಗಿಲ್ಲ. ಉದಾಹರಣೆಗೆ ನಾವು ಒಬ್ಬ ರೈತನು, ಒಂದು ಸಲ ಭಾಳಷ್ಟು ಮಳೆಯಾಗಿ ಬೆಳೆ ಹೋಗ್ತದೆ, ಒಂದೊಂದು ಸಲ ಮಳೆನೇ ಬರ್ದೆ ಬೆಳೆ ಹೋಗ್ತೈತಿ. ಅವಾಗ ಯಾರು ಏನು ಮಾಡೋಕ್ಕಾಗ್ತೈತಿ? ಪ್ರಕೃತಿಯು ಸಹಿತ ನಮಗೆ ಒಮ್ಮೊಮ್ಮೆ ತಡೆ ಒಡ್ತಿರ್ತೈತಿ. ಆದ್ದರಿಂದ ನಾವು ಜಾಗೃತವಾಗಿ ಅದರಿಂದ ತಪ್ಪಿಸಿಕೊಳ್ಳುವ ಉಪಾಯ ಮಾಡಬೇಕು ಹೊರತಾಗಿ ಅವರಿವರಿಗೆ ತೊಂದರೆ ಕೊಡುವುದಲ್ಲ. ಅವ್ರೇನೋ ಅವ್ರ ಕೆಲಸ ಮಾಡ್ತಿರ್ತಾರೆ, ನಮ್ಮ ಕೆಲಸ ನಾವು ಮಾಡಬೇಕು. ನಮ್ಮ ಉದ್ದೇಶ ಏನಾಗಿರಬೇಕು, ನಮ್ಮ ಗುರಿಯ ಕಡೆಗೆ ಮಾತ್ರ ನಮ್ಮ ಫೋಕಸ್ ಆಗಿರಬೇಕು ಹೊರತು ಅವ್ರಿವ್ರ ಕಡೆ ಆಗಿರಬಾರ್ದು. ಆದರೂ ಅವ್ರ ಕಡೆ ಎಚ್ಚರಿಕೆಯಿಂದ ಅವ್ರ ಕೈಗೆ ಸಿಗದಂಗೆ ನಾವು ನೋಡ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತದೆ. ಇಷ್ಟು ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.